ಇಲ್ಲ, ಇಲ್ಲ.
ಬೇಕೆಲ್ಲ.
ವಿಶೇಷವಾದ ಒಂದು ಕಾರ್ಯಕ್ರಮ ಇಂದು ಮಕ್ಕಳ ದಿನಾಚರಣೆ ಮತ್ತು ಶಿಕ್ಷಕರ ಪೋಷಕರ ಮಹಾಸಭೆಗೆ ಎಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಅತ್ಯಂತ ಮುಖ್ಯವಾಗಿ ಪೋಷಕರಿಗೋಸ್ಕರ ಮಾಡಿರ್ತಕ್ಕಂಥದ್ದು. ಪೋಷಕರು ಮತ್ತು ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಅತ್ಯಂತ ಮುಖ್ಯ ಅಂತ ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಏಕಕಾಲದಲ್ಲಿ ಈ ಯೂಟ್ಯೂಬ್ ಲೈವ್ ಕೂಡ ತೋರಿಸ್ತೀವಿ. ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. CEB board ಅಥವಾ SLC ಬೋರ್ಡ್ನ ನಿರ್ದೇಶಕರಾದಂತಹ ಶ್ರೀಯುತ HN Gopalakrishna sir ಅವರು ನಿಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಫಸ್ಟ್ ಆ ಸಂದೇಶವನ್ನ ಎಲ್ಲರೂ ಕೂಡ ಕೇಳಿಸ್ಕೊಂಡು ಅದಕ್ಕೆ ಮುಂಚೆ ಪೋಷಕರನ್ನ ಸ್ವಾಗತದ ಗೀತೆ.
ಪೋಷಕರೇ, ಪೋಷಕ ಶಿಕ್ಷಕರ ಮಹಾಸಭೆಗೆ ಬನ್ನಿ, ಶಾಲೆಗೆ ಬನ್ನಿ ಪೋಷಕ.
ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಇವತ್ತು ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಸಹ ಭಾಗವಹಿಸಿದಿರಿ. ಈ ಒಂದು ಸುಸಂದರ್ಭದಲ್ಲಿ ನಾನು SSLC ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಪೋಷಕರಿಗೆ ಒಂದೆರಡು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಪಟ್ಟಂತ ವೇಳಾಪಟ್ಟಿನ ನಾವು ಘೋಷಣೆ ಮಾಡಿದ್ದೀವಿ. ಸೊ ಈ ವೇಳಾಪಟ್ಟಿ ಪ್ರಕಾರ ಮಾರ್ಚ್ 18ನೇ ತಾರೀಕಿನಿಂದ ಏಪ್ರಿಲ್ 2ನೇ ಪರೀಕ್ಷೆ ಯಾವಾಗ ಅಂತಕ್ಕಂಥದ್ದು ಗುರಿ ಈಗ ವಿದ್ಯಾರ್ಥಿಗಳು ಸಿಕ್ಕಿದೆ. ಸೊ ಅದಕ್ಕೆ ಪಾಶ ಇದೆ. ಈ ಸಂದರ್ಭದಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ತಯಾರಿ ಮಾಡೋ ಜೊತೆ ಜೊತೆಯಲ್ಲಿ ನೀವು ಪೋಷಕರು ಅವರಿಗೆ ಪೂರಕವಾಗಿದ್ರೆ.
ಪೋಷಕ ಶಿಕ್ಷಕರ ಸಭೆ. ಈ ಸಭೆಯಲ್ಲಿ ಎಲ್ಲ ಪೋಷಕ ಮಿತ್ರರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಶಾಲೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಅದರ ಜೊತೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಕೂಡ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದೀವಿ. ಈ ಪೋಷಕ ಶಿಕ್ಷಕರ ಸಭೆಯ ಮುಖ್ಯ ಉದ್ದೇಶ ಏನೆಂದರೆ, ನಮ್ಮ ಶಾಲೆಗೆ ಸಮುದಾಯವು ಕೂಡ ಭಾಗಿಯಾಗಿರುತ್ತೆ. ಸಮುದಾಯದಿಂದ ಬರುವ ಮಕ್ಕಳು ಶಾಲೆಯಲ್ಲಿ ಕಲಿತಾರೆ. ನಮ್ಮ ಶಾಲೆಯ ಮಕ್ಕಳು ಶಾಲೆಯಲ್ಲಿ ಯಾವ ರೀತಿ ಕಲಿತಾರೆ, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಪರೀಕ್ಷೆಗಳು ಮಾಡ್ತಾರೆ, ಪರೀಕ್ಷೆಯಲ್ಲಿ ನನ್ನ ಮಗು ಎಷ್ಟು ಅಂಕ ಪಡೆದೈತೆ, ಕಲಿಕೆಯಲ್ಲಿ ಯಾಕೆ ಹಿಂದುಳಿತು, ಕಲಿಕೆಯಲ್ಲಿ ಮುಂದುವರಿಬೇಕಾದ್ರೆ ಏನು ಮಾಡಬೇಕಾಗಿತ್ತು.
ಆತ್ಮೀಯ ಪೋಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಮ್ಮ ಶಾಲೆಯಲ್ಲಿ 136ನೇ ಮಕ್ಕಳ ದಿನಾಚರಣೆ ಮತ್ತು ವಿಶೇಷವಾಗಿ ಪೋಷಕರ ಮತ್ತು ಶಿಕ್ಷಕರ ಒಂದು ಮಹಾಸಭೆ.
ಅವ್ರು ಕಾಣ್ತಿಲ್ಲ. ಅವ್ರು ಕಾಣಿಸ್ತಾ ಇಲ್ಲ ಆ ಕಡೆ ರಚನಕ್ಕ ಅವ್ರು.
ತೆಗೆದು ನಾನು ಇದ್ರೊಳಗೆ ಸೀಮೆಎಣ್ಣೆ ಹಾಕಿದ್ರೆ ಎಷ್ಟು ರೂಪಾಯಿ ಬರ್ಬೋದು? ಅದಕ್ಕಿಂತ ಜಾಸ್ತಿ ಬರ್ತದೆ. ಅದೇ ಸೀಮೆಎಣ್ಣೆ ತೆಗ್ದಿರೊಳಗೆ ಪೆಟ್ರೋಲ್ ಹಾಕಿದ್ರೆ ಅದಕ್ಕಿಂತ ಹೆಚ್ಚಾಗ್ತದೆ, ಅದಿನ್ನೂ ಹೆಚ್ಚಾಗ್ತದೆ. ಅಂದ್ರೆ ಇಲ್ಲಿ ಕಂಟೆಂಟ್ ಮಾಡ್ತಿಲ್ಲ, ಕಂಟೆಂಟ್ ಚೇಂಜ್ ಆಗ್ತೈತೆ. ಯಾರೇ ಆಗ್ಲಿ, ಪ್ರಪಂಚ ಬೆಲೆ ಕೊಡೋದು ದೇಹಕ್ಕಲ್ಲ, ದೇಹದಲ್ಲಿನ ಮೆದುಳಿನಲ್ಲಿರೋ ಜ್ಞಾನಕ್ಕೆ ಪ್ರಪಂಚ ಬೆಲೆ ಕೊಡ್ತೈತೆ.
ನಮ್ಮದೇ ದಿನ ಮಕ್ಕಳ ದಿನವಿಂದು, ನಮ್ಮದೇ ದಿನ, ನಮ್ಮದೇ ದಿನ ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು, ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು.
ಕನ್ನಡ. ಕಾವೇರಿ ವಿಷಯಕ್ಕೆ ಬಂದ್ರೆ ಅಂತಾರೆ ಎನ್ನಡ. ನನಗಿಷ್ಟವಾದ ಸಮಾಜ, ನನಗಿಷ್ಟವಾದ ವಿಷಯ ಕನ್ನಡ. ಅವಳು ಮಾತನಾಡಿಸಿದಳು ನಗುತ್ತಾ, ಅವಳು ಮಾತನಾಡಿಸಿದಳು ನಗುತ್ತಾ. ಸೂತ್ರ ಬರೆದು ಪಾಸ್ ಆಗ್ತೀನಿ ಗಣಿತ. ಪಿಗ್ನ ಕನ್ನಡದಲ್ಲಿ ಅಂತಾರೆ ಹಂದಿ, ಪಿಗ್ನ ಕನ್ನಡದಲ್ಲಿ ಅಂತಾರೆ ಹಂದಿ. ನನಗೆ ಅರ್ಥವಾದ ವಿಷಯ ಹಿಂದಿ. ಮಳೆನ ಹಿಂದಿಲ್ ಅಂತಾರೆ ಬಾರಿಶ್, ಮಳೆನ ಹಿಂದಿಲ್ ಅಂತಾರೆ ಬಾರಿಶ್. ಗ್ರಾಮರ್ ಬರೆದ್ರು ಪಾಸ್ ಆಗ್ತೀನಿ ಇಂಗ್ಲಿಷ್. ಬೆಳಬೆಳಗ್ಗೆ ದೋಸೆ ತಂದ್ಕೊಟ್ಲು ಸರೋಜ, ಬೆಳಬೆಳಗ್ಗೆ ದೋಸೆ ತಂದ್ಕೊಟ್ಲು ಸರೋಜ. ಕಣ್ಮುಚ್ಕೊಂಡ್ ಬರ್ದು ಪಾಸ್ ಆಗ್ತೀನಿ ಸಮಾಜ. ನಮ್ಮೂರಲ್ಲಿ ಬೆಳಬೆಳಗ್ಗೆ ತೆಗಿತಾರೆ ವೈನ್ಸು, ನಮ್ಮೂರಲ್ಲಿ ಬೆಳಬೆಳಗ್ಗೆ ತೆಗಿತಾರೆ ವೈನ್ಸು. ಇನ್ನು ಬದುಕ್ಬೇಕಂದ್ರೆ ಓದ್ಬೇಕು ಸೈನ್ಸು.
ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ. ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಬಾಳೆಯ ಬನದಾಗ ನಾನೆಂಗ ಹೋಗಿ ಬರಲವ್ವ, ಬಾಳೆಯ ಬನದಾಗ ನಾನೆಂಗ ಹೋಗಿ ಬರಲವ್ವ. ಬಾಳೆಯ ಕೊನೆಗಾಗಿ ನನ್ನ ಬೆನ್ನು ತಾಕಿಟ್ಟ, ಬಾಳೆಯ ಕೊನೆಗಾಗಿ ನನ್ನ ಬೆನ್ನು ತಾಕಿಟ್ಟ. 6 3 9 9 ಚಿತ್ರದ ಕೊಡನವ್ವ, 6 3 9 9 ಚಿತ್ರದ ಕೊಡನವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ಮನೆಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ಮನೆಗೆ.
ಮೊದಲಿಗೆ ನನ್ನ ಎಲ್ಲ ನೆಚ್ಚಿನ ಗುರುಗಳನ್ನ ಮನದಲ್ಲಿ ಸ್ಮರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತ ಎಲ್ಲ ಶಾಲಾ ಸಂಸತ್ ಸದಸ್ಯರೇ ಮತ್ತು ಮಂತ್ರಿಗಳೇ ಮತ್ತು ಪ್ರಿಯ ಮುಖ್ಯೋಪಾಧ್ಯಾಯರೇ ಮತ್ತು ನನ್ನ ನೆಚ್ಚಿನ ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಸಹಪಾಠಿಗಳಾದ ನಿಮಗೆ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಜವಾಹರ್ಲಾಲ್ ನೆಹರು ಅವರ ಕುರಿತು ಮತ್ತು ಈ ಸಂದರ್ಭವನ್ನ ಕುರಿತು ಮಾತನಾಡಲು ಬಯಸುತ್ತೇನೆ. ಪ್ರತಿ ವರ್ಷ ನಾವು ನವೆಂಬರ್ 14ನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ಇದು ನಮ್ಮ ಭಾರತದ ಪ್ರಥಮ ಪ್ರಧಾನಮಂತ್ರಿಯಾದಂತಹ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವಾಗಿದೆ. ಅವರ ದಿನವನ್ನ ನಾವು ಯಾಕೆ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸ್ತೀವಿ ಅಂತ ಅಂದ್ರೆ, ಅದಕ್ಕೆ ಮೂಲ ಕಾರಣ ಅವರು ಮಕ್ಕಳನ್ನ ಎಷ್ಟು ಪ್ರೀತಿಸ್ತಾ ಇದ್ರು. ಅವರು ಮಕ್ಕಳ ಇರ್ತಾರೆ ಯಾವಾಗ್ಲೂ, ಬರೀ ಅಂಕಗಳು ಮುಖ್ಯ ಅಲ್ಲ, ಅವರಿಗೆ ಮೌಲ್ಯಗಳು ಮುಖ್ಯ. ಅಂಕಗಳು ಸಿಗ್ತವೆ, ಶ್ರಮ ಪಟ್ಟರೆ ಸಿಗ್ತವೆ, ಆದ್ರೆ ಮೌಲ್ಯಗಳು ನಾವ್ ಎಷ್ಟು ಗಳಿಸ್ತೀವಿ ಅಷ್ಟು ಮುಖ್ಯ ಆಗುತ್ತೆ ನಮ್ಮ ಜೀವನದಲ್ಲಿ. ಮೌಲ್ಯಗಳೇ ಬಹಳ ಮುಖ್ಯ. ನಾವು ಹೆಚ್ಚು ಎಷ್ಟು ಅಂಕ ಗಳಿಸಿದ್ರು ಖುಷಿನೇ ಗಳಿಸ್ಬೇಕು, ಅದು ನಮ್ಮ ಮುಂದೆ ಜೀವನಕ್ಕಾಗಿ ಅಷ್ಟೇ. ಆದ್ರೆ ಮೌಲ್ಯಗಳು ಜೀವನ ಪರ್ಯಂತ ಕೂಡ ಇರ್ತವೆ. ಮತ್ತೆ ನೆಹರು ಅವರು ಒಂದು ಕನಸಿನ ಭಾರತವನ್ನ ಕಟ್ಟಿದ್ರು, ಕಟ್ಬೇಕು ಅಂತ ಅವ್ರು ಹೇಳ್ತಾ ಇದ್ರು. ಅದಕ್ಕೆ ನಾವೆಲ್ಲರೂ ಸಜ್ಜಾಗ್ಬೇಕು. ಎಲ್ಲರೂ ಕೈ ಕೂಡಿಸಿದ್ರೆ ನಮ್ಮ ಭಾರತ ಒಂದು ಅಭಿವೃದ್ಧಿಯ ಕಡೆಗೆ ಹೋಗುತ್ತೆ ಅಂತ ನಾವು ಹೇಳ್ಬೋದು. ಮತ್ತೆ ನಮ್ಮ ಭಾರತ ಪ್ರಗತಿಶೀಲ ರಾಷ್ಟ್ರವಾಗ್ಬೇಕು, ಮತ್ತೆ ಶಾಂತಿಯುತ ರಾಷ್ಟ್ರವಾಗ್ಬೇಕು, ಮತ್ತೆ ಸೌಹಾರ್ದಯುತ ರಾಷ್ಟ್ರ ಆಗ್ಬೇಕು ಅಂದ್ರೆ ನಾವೆಲ್ಲರೂ ಸಜ್ಜಾಗ್ಬೇಕು. ನಮ್ಗೆಲ್ಲ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗ್ಬೇಕು ಅಂತ ಅವರು ಅವರ ಪ್ರಮುಖ ಆಶಯನೂ ಕೂಡ ಆಗಿತ್ತು. ಅವ್ರು ಅದಕ್ಕೆ ಹೋರಾಡಿದ್ರು ಕೂಡ. ನಂತರ ಅವರು ಮಕ್ಕಳ ಒಂದು ಮಾತನ್ನ ಹೇಳ್ತಾರೆ, ಮಕ್ಕಳಲ್ಲಿ ದೇವರ ನಗು ಇದೆ, ಅವರ ನಗುವೆ ರಾಷ್ಟ್ರದ ನಗು, ಅವರ ಸಂತೋಷವೇ ರಾಷ್ಟ್ರದ ಸಂತೋಷ ಎನ್ನುವ ಈ ನೆಹರು ಅವರ ಮಾತನ್ನ ಮನದಲ್ಲಿ ಸ್ಮರಿಸುತ್ತಾ ಈ ಒಂದು ಮಕ್ಕಳ ದಿನದಂದು ಎಲ್ಲರೂ ಸಂತೋಷವಾಗಿ ಆಚರಿಸಿದ್ದೀವಿ ಮತ್ತು ನೆಹರೂರವರ ಆಶಯಗಳಂತೆ ಒಂದು ಉತ್ತಮ ಮೌಲ್ಯಯುತ ವ್ಯಕ್ತಿಗಳಾಗಿ ಮಕ್ಕಳಾಗಿ ಬದುಕೋಣ ಅಂತ ಹೇಳ್ತಾ ನನ್ನ ಈ ಪುಟ್ಟ ಭಾಷಣವನ್ನ ಮುಗಿಸುತ್ತೇನೆ.